ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರ ನಿಗದಿ ಮಾಡಿಬಿಡಿ ಅಂತ ಹೇಳಿ ರೈತರು ಆಗ್ರಹ ಮಾಡ್ತಾ ಇದ್ದಾರೆ, ಕಬ್ಬು ಬೆಳೆಗಾರರು ಆಗ್ರಹಿಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಇದು ತುಂಬಾ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದ್ದ ರೈತರ ಒಂದು ಹೋರಾಟ, ಪ್ರತಿಭಟನೆ ಸಾವಿರಾರು ಸಂಖ್ಯೆಯಲ್ಲಿ. ನಿಮಗೆ ಯಾವ ಕಡೆ ನೋಡಿದ್ರೂ ಅಲ್ಲಿ ರೈತರೇ ಕಾಣಿಸ್ತಾ ಇದ್ದಾರೆ, ಪ್ರತಿಭಟನೆ ಕಾಣಿಸ್ತಾ ಇದೆ. ಪ್ರತಿಭಟನೆ ಬಿಟ್ಟು ಬೆಳಗಾವಿಲಿ ಇನ್ನೇನು ಕಾಣಿಸ್ತಾ ಇಲ್ಲ. 3,500 ರೂಪಾಯಿ ನಮಗೆ ಕೊಟ್ಟುಬಿಡಿ, ಸಕ್ಕರೆ ಕಾರ್ಖಾನೆಯವರು ಯಾಕೆ ಈ ಥರ ಮಾಡ್ತಾರೆ, ನಮಗೆ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದಾರೆ, ಇಲ್ಲಿ ಯಾಕೆ ಈ ಥರ ಮಾಡ್ತಾರೆ, ಸತಾಯಿಸ್ತಾ ಇದ್ದಾರೆ ನಮಗೆ ಇವರಿಲ್ಲಿ, ಕೊಡಲ್ಲ, ಇನ್ ಟೈಮಿಗೆ ಕೊಡಲ್ಲ, ಕಟಾವುದು, ಆನಂತರ ಟ್ರಾನ್ಸ್ಪೋರ್ಟ್ದು ಎಲ್ಲ ಅದು ಇದು ಎಲ್ಲ ಸರಿ 800-900 ರೂಪಾಯಿ ಅಲ್ಲೂ ಕೂಡ ನಮ್ಗೆ ಕಡಿತ ಮಾಡ್ಕೊಂಡ್ಬಿಡ್ತಾರೆ ಅಂಥೇಳಿ ರೈತರ ಒಂದು ಹೋರಾಟ ಇದೆ. ಕಡೆ ಬಾರುಕೋಲು ಚಳುವಳಿಯನ್ನು ಮಾಡ್ತಾ ಇದ್ದಾರೆ, ಅರೆಬೆತ್ತಲೆ ಪ್ರತಿಭಟನೆಯೂ ಮಾಡ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಜಮಾಯಿಸ್ತಾ ಇದ್ದಾರೆ. ಬರೀ ಬೆಳಗಾವಿ ರೈತರು ಅಷ್ಟೇ ಅಲ್ಲ, ಇಲ್ಲಿ ಮಂಡ್ಯ ಕಡೆ ರೈತರು ಇದ್ದಾರೆ, ಮೈಸೂರು ಕಡೆ ರೈತರಿದ್ದಾರೆ, ಶಿವಮೊಗ್ಗದ ರೈತರು ಕೂಡ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಪ್ರತಿಭಟನೆಗೆ. ಕಬ್ಬು ಬೆಳೆಗಾರರು ನಾವು ಚೆಕ್ ಮಾಡ್ಕೊಂಡು ಕರ್ನಾಟಕದಲ್ಲಿ ಮಂಡ್ಯದಲ್ಲೂ ಇದ್ದಾರೆ. ಮಂಡ್ಯಕ್ಕಿಂತ 2 ಪಟ್ಟು 3 ಪಟ್ಟು ಜಾಸ್ತಿ ಜನ ಇರೋದು ಕಬ್ಬು ಬೆಳೆಗಾರರು ಬೆಳಗಾವಿ ಭಾಗದಲ್ಲಿ. ಈಗ ಮಂಡ್ಯ ಭಾಗದ ರೈತರು ಕೂಡ ಕಬ್ಬು ಬೆಳೆಗಾರರೊಂದಿಗೆ ಹೋಗಿ ಪ್ರತಿಭಟನೆಗೆ ಕೈ ಜೋಡಿಸಿದ್ದಾರೆ. ಗುರ್ಲಾಪುರದಲ್ಲಿ ನಡೀತಾ ಇರ್ತಕ್ಕಂಥ ಬೃಹತ್ ಹೋರಾಟ ಇದು. ಸಚಿವ ಶಿವಾನಂದ ಪಾಟೀಲ್ ಅಣಕು ಶವಯಾತ್ರೆಯನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಸಕ್ಕರೆ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಚಿವರು ಈ ಕಡೆ ಗಮನ ಕೊಡ್ತಾ ಇಲ್ಲ, ನಮ್ಮ ಬೇಡಿಕೆ ಈಡೇರಿಸ್ತಾ ಇಲ್ಲ ಅಂತ ಅವರ ಒಂದು ಕಿಚ್ಚು. ರೈತರ ಹೋರಾಟಕ್ಕೆ ದಕ್ಷಿಣ ಕರ್ನಾಟಕ ಭಾಗದ ರೈತರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಸಾಮಾನ್ಯ ಇದು ಬಹಳ ಅಪರೂಪ. ಇದು ಏನಾಗ್ಬಿಡುತ್ತೆ, ಕಾವೇರಿ ಹೋರಾಟ ಆದಾಗ ನೀವು ಬರಲ್ಲ, ಕಬ್ಬು ಬೆಳೆಗಾರದ ಆ ಕಡೆ ಹೋರಾಟ ಆದಾಗ ನಾವು ಹೋಗಲ್ಲ, ಈ ಥರದ ವಿಚಾರಗಳು ಯಾವಾಗಲೂ ಒಂದು ರೈತರಲ್ಲಿ ಇರುತ್ತೆ. ನಿಮ್ಮ ಕಡೆಗೆ ನಾವು ಯಾಕೆ ಬರಬೇಕು, ಮಹದಾಯಿಗೆ ಬಂದಾಗ ಕಾವೇರಿಯವ್ರು ಹೋಗಲ್ಲ, ಕಾವೇರಿ ವಿಚಾರ ಬಂದಾಗ ಮಹದಾಯಿ ಕಡೆಯವರು ಬರಲ್ಲ ಅಂತ. ಸೊ ಇವತ್ತು ಅಂತ ಒಂದು ರೀತಿಯಲ್ಲಿ ಅಪರೂಪದಲ್ಲಿ ಎನ್ನುವ ರೀತಿಯಲ್ಲಿ ಬೆಳಗಾವಿಯ ಈ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕರ್ನಾಟಕ ಭಾಗದ ರೈತರು ಕೂಡ ಕೈ ಜೋಡಿಸ್ತಾ ಇದ್ದಾರೆ, ಕಾವು ಪಡ್ಕೊಳ್ತಾ ಇದ್ದಾರೆ ರೈತರ ಹೋರಾಟ ಪ್ರತಿಭಟನೆಗೆ. ಇಷ್ಟೇ ಅಲ್ಲದೆ ಕನ್ನಡ ಪರ ಸಂಘಟನೆಗಳು, ಸ್ವಾಮೀಜಿಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಸರ್ಕಾರದ ಮನವೊಲಿಕೆಗೆ ಜಗ್ಗುತ್ತಾ ಇಲ್ಲ ಬೆಳಗಾವಿಯ ಕಬ್ಬು ಬೆಳೆಗಾರರು. 8ನೇ ದಿನಕ್ಕೆ ಕಾಲಿಡ್ತಾ ಇದೆ ಕಬ್ಬು ಬೆಳೆಗಾರರ ಅಹೋರಾತ್ರಿ ಧರಣಿ. ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿಯಲ್ಲಿ ಬೆಳೆಗಾರರು ಧರಣಿ ಮಾಡ್ತಾ ಇದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಕೊಡಬೇಕು ಅಂತ ನಿಗದಿ ಮಾಡಿ ಅದನ್ನು ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಇವತ್ತು ಸಾಯಂಕಾಲ 7 ಗಂಟೆ ಒಳಗಡೆ ದರ ನಿಗದಿ ಮಾಡಬೇಕು ಅಂತ ಗಡುವು ಕೊಟ್ಟಿದ್ದಾರೆ. ಕಡೆ ಪಕ್ಷ 3,400 ರೂಪಾಯಿ ಆದರೂ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಕಟ್ಟ ಕಡೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರೊಂದಿಗೆ ಸಭೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳಬೇಕು. ಸಕ್ಕರೆ ಕಾರ್ಖಾನೆಯವರು ಒಂದು ವೇಳೆ ಈ ಬೆಲೆ ಕೊಡದೇ ಇದ್ದರೆ ಸರ್ಕಾರನೇ ಕೊಡಬೇಕಿದನ್ನ ಅಂತ ಹೇಳಿ ಬೇಡಿಕೆ ಇಟ್ಟಿದ್ದಾರೆ. ಸರ್ಕಾರ ಇವತ್ತು ನಿರ್ಧಾರ ತೆಗೆದುಕೊಳ್ಳದೇ ಇದ್ದರೆ ಇನ್ನೂ ಹೋರಾಟ ಜಾಸ್ತಿ ಮಾಡ್ತೀವಿ, ನೋಡ್ತಾ ಇರಿ ಅಂತ ಹೇಳಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾಳೆ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋರಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಹೋರಾಟ ಶುರುವಾದಾಗ ಎರಡನೇ ದಿನನೇ ಬಂದು ಬೆಂಬಲ ಕೊಟ್ಟು ಜನರಿಗೆ ಭಾಗವಹಿಸಲಿಕ್ಕೆ ಕರೆ ಕೊಟ್ಟಿನಿ. ಮೋಸ್ಟ್ಲಿ ಅವತ್ತೇ ಮುಗೀತು ಅನ್ಕೊಂಡಿದ್ದೆ, ಆದ್ರೆ ಇಷ್ಟೊಂದು ವಿಳಂಬ ಮಾಡಿ ನೋಡಿದ್ರೆ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಒಟ್ಟಾರೆ ರೈತರ ಹತ್ತಿಕ್ಕೋನ ಪ್ರಯತ್ನ ಮಾಡಲಿಕ್ಕೋಸ್ಕರ ವಿಳಂಬ ಮಾಡಕತೈತಿ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಐತಿ. ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಇದಕ್ಕೆ ವಿಳಂಬ ರೀತಿ ಧೋರಣೆ ಮಾಡೋದೇ 3500 ರೂಪಾಯಿನ ಘೋಷಣೆ ಮಾಡೋದು ಪ್ರಯತ್ನ ಮಾಡಬೇಕು. ಇಲ್ಲದೆ ಹೋದರೆ ನಾಳೆಯಿಂದ ರೈತರು ಭಾಳ ಉಗ್ರವಾದಂಥ ಹೋರಾಟ ಕರೆ ಕೊಟ್ಟಿದ್ರು. ಆ ಉಗ್ರ ಹೋರಾಟ ಎರಡನೇ ರೀತಿಯಾಗಿರ್ತಕ್ಕಂಥ ನರಗುಂದ ಬಂಡೆ ಆಗುತ್ತೆ.
ಇಳಿಸ್ಕೊಳ್ಳೋಕೆ ಇದೀಗ ಶ್ರೀಧರ್ ಕೋಟಾರಗಸ್ತಿ ಇದ್ದಾರೆ. ಶ್ರೀಧರ್, ಕಬ್ಬು ಬೆಳೆಗಾರರು ಡೆಡ್ಲೈನ್ ಕೊಡ್ತಾ ಇದ್ದಾರೆ, ತೀರ್ಮಾನ ತೆಗೆದುಕೊಳ್ಳಲೇಬೇಕು ನೀವು. ಒಂದು ವೇಳೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಇಷ್ಟು ಹಣವನ್ನು ಕೊಡದೇ ಇದ್ರೆ ಸರ್ಕಾರನೇ ಭರಿಸಿ ಕೊಡಲಿ ಅಂತ ಹೇಳಿ ಸರ್ಕಾರದ ಕಡೆಯಿಂದ ಈ ಕಡೆ ಸ್ಪಂದನೆ ಸಿಗ್ತಾ ಇದೆಯಾ? ಯಾರಾದರೂ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರಾ? ನಿಮ್ಮ ಪಾಡಿಗೆ ನೀವು ಪ್ರತಿಭಟನೆ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂತ ಏನಾದರೂ ಸರ್ಕಾರದ ಧೋರಣೆ ಇದೆಯಾ? ಸಚಿವರಾಗಲಿ ಶಾಸಕರಾಗಲಿ ಯಾರಾದರೂ ಹೇಳಬೇಕಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇವ್ರ ಪಾಡಿಗೆ ಇವರು ನವೆಂಬರ್ ಕ್ರಾಂತಿ, ಡೆಲ್ಲಿ, ಬಿಹಾರದ ಎಲೆಕ್ಷನ್ನು ಅಷ್ಟೇ ಇದ್ಬಿಟ್ರೆ ರೈತರ ಗೋಳು ಕೇಳೋರು ಯಾರು ಅಂತ.
ರಮಾಕಾಂತ್, ಈಗ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚು ತೀವ್ರಗೊಳ್ತಾ ಇದೆ ಅಂತ ಹೇಳ್ಬೋದು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಿರ್ತಕ್ಕಂಥ ರೈತ ಹೋರಾಟಕ್ಕೆ ಈಗ ರಾಜ್ಯವ್ಯಾಪಿ ಬೆಂಬಲ ವ್ಯಕ್ತವಾಗ್ತಾ ಇದೆ. ಪ್ರಮುಖವಾಗಿ ಏನು ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ಗೆ 3500 ರೂಪಾಯಿ ದರವನ್ನು ಕೇಳ್ತಾ ಇದ್ರು. ಇವತ್ತು ಒಂದಿಷ್ಟು ಕಬ್ಬು ಬೆಳೆಗಾರರ ಹೋರಾಟಗಾರರನ್ನು ತಮ್ಮ ಒಂದು 3500 ರೂಪಾಯಿ ದರದಲ್ಲಿ ಒಂದಿಷ್ಟು ಸಡಿಲಿಕೆ ಮಾಡಿಕೊಂಡಿರ್ತಕ್ಕಂಥದ್ದು. 3400 ರೂಪಾಯಿ ದರವನ್ನಾದರೂ ಕೊಡಲೇಬೇಕು ಅನ್ನುವಂಥ ಒಂದು ಪಟ್ಟನ್ನು ಹಿಡ್ಕೊಂಡು ಹೋರಾಟ ನಡೆಸ್ತಾ ಇದ್ದಾರೆ. ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಿರ್ತಕ್ಕಂಥ ಹೋರಾಟಕ್ಕೆ ಈಗ ಏನು ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿರ್ತಕ್ಕಂಥ ಕನ್ನೇರಿ ಮಠದ ಶ್ರೀಗಳು ಕೂಡ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಬಂದು ಅಲ್ಲಿ ಬೆಂಬಲ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಜೊತೆಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ರೈತ ಮುಖಂಡರು ಕೂಡ ಬಂದು ಈ ಹೋರಾಟದಲ್ಲಿ ಒಂದು ಬೆಂಬಲ ವ್ಯಕ್ತಪಡಿಸೋದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೇವಲ ಇದು ಗುರ್ಲಾಪುರ ಕ್ರಾಸ್ಗೆ ಮಾತ್ರ ಸೀಮಿತ ಆಗಿಲ್ಲ ರಮಾಕಾಂತ್ ಈ ಒಂದು ಹೋರಾಟ. ಈ ಹೋರಾಟ ಬೆಳಗಾವಿ ಜಿಲ್ಲೆಯ ನಾನಾ ಭಾಗದಲ್ಲಿ ಕೂಡ ನಡೀತಾ ಇದೆ. ಅದು ಅಥಣಿ, ಗೋಕಾಕ್, ಮೂಡಲಗಿ, ನಿಪ್ಪಾಣಿ, ಚಿಕ್ಕೋಡಿ, ಬೈಲಹೊಂಗಲ್ ಮತ್ತು ಬೆಳಗಾವಿಯಲ್ಲಿ ಕೂಡ ಆ ಒಂದು ಹೋರಾಟ ಮುಂದುವರೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ರಮಾಕಾಂತ್, ಒಂದು ಅಂಶ ಏನಂದ್ರೆ ಸರ್ಕಾರಕ್ಕೆ ಇವತ್ತು ಸಂಜೆವರೆಗೆ ಒಂದು ಡೆಡ್ಲೈನ್ ಕೊಟ್ಟಿದ್ದಾರೆ. ಜೊತೆಗೆ ಏನು ಪ್ರಮುಖವಾಗಿ ಏನು ರಾಜ್ಯ ಸರ್ಕಾರ ಈ ಒಂದು ಮಧ್ಯಸ್ಥಿಕೆ ವಹಿಸುವ ಮೂಲಕ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಧ್ಯೆ ಏನು ಪ್ರಮುಖವಾಗಿ ಹೋರಾಟ ನಡೀತಾ ಇದೆ, ಆ ಒಂದು ಹೋರಾಟಕ್ಕೆ ಸರ್ಕಾರ ಸ್ಪಂದನೆ ಮಾಡದಿದ್ರೆ ಆಗ ಒಂದು ಉಗ್ರವಾದಂತಹ ಹೋರಾಟ ಮಾಡ್ತೇವೆ ಅಂತ ಒಂದು ಮಾತನ್ನು ಹೇಳೋದು. ನಾಳೆ ಏನು ರಾಜ್ಯ ಹೆದ್ದಾರಿ ಬಂದ್ ಮಾಡೋದಕ್ಕೆ ಏನು ಕರೆ ಕೊಟ್ಟಿದ್ದಾರೋ ಅದಕ್ಕೆ ಕನ್ನಡ ಪರ ಸಂಘಟನೆ ಸೇರಿದಂತೆ ವಿವಿಧ ರೈತ ಪರ ಸಂಘಟನೆಗಳು, ಯಾಕಂದ್ರೆ ರೈತ ಪರ ಸಂಘಟನೆಗಳು ಸಾಕಷ್ಟು ಒಡೆದು ಹಂಚಿಕೆ ಆಗಿ ಹೋಗಿದ್ದಾವೆ. ಎಲ್ಲಾ ರೈತ ಸಂಘಟನೆಗಳು ತಮ್ಮ ಸಂಘಟನೆ ಎಲ್ಲಿ ಗಟ್ಟಿಯಾಗಿದೆಯೋ ಅಲ್ಲಿ ಆ ಭಾಗದಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ತಮ್ಮ ಹಕ್ಕನ್ನ ಮಂಡಿಸ್ತಾ ಇದ್ದಾರೆ. ಒಂದು ಏನಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾದಂತ ರಾಘವೇಂದ್ರ ಪೂಜಾರಿ ಅವ್ರನ್ನ ಕೇಳ್ತೀನಿ, ಈಗ ನಾಳಿನ ಬಂದ್ ಯಾವ ರೀತಿ, ನಾಳಿನ ರಾಷ್ಟ್ರೀಯ ಹೆದ್ದಾರಿ ತಡೆಗೆ ಯಾವ ರೀತಿ ಒಂದು ತಯಾರಿ ಮಾಡ್ಕೊಂಡಿದ್ರಿ ಮತ್ತೆ ಸರ್ಕಾರಕ್ಕೆ ಏನ್ ಹೇಳ್ತಾರೆ?
ಪ್ರತಿ ವರ್ಷ ಪ್ರತಿ ಟನ್ನಿಗೂ ರೈತರಿಗೆ ಮೋಸ ಮಾಡಿದ ಫ್ಯಾಕ್ಟ್ರಿ ಮಾಲಕರು. ಯಾಕಂತಂದ್ರೆ ಸಮೀಪದ ಮಹಾರಾಷ್ಟ್ರದಲ್ಲಿ ಹೋದ ವರ್ಷನ 3300 ರೂಪಾಯಿ ಕೊಟ್ಟರು, ನಮಗ ಈ ಭಾಗದವರಿಗೆ 3000 ರೂಪಾಯಿ. ಇವತ್ತು ನಾವು ಏನು ಅವ್ರಿಗೆ ಕೇಳಿಕತ್ತೀವಿ ಅಂತಂತಂದ್ರೆ 3500 ರೂಪಾಯಿ ಕೇಳಿಕತ್ತೀವಿ. ಮಹಾರಾಷ್ಟ್ರದಲ್ಲಿ 3750 ರೂಪಾಯಿ ಪ್ರತಿ ಟನ್ನಿಗೂ ರೈತರಿಗೆ ಮೋಸ. ಇಲ್ಲಿ ರಾಜಕಾರಣದಲ್ಲಿ ಹಿಡಿತದಲ್ಲಿಂತ ಎಲ್ಲ ಫ್ಯಾಕ್ಟ್ರಿಗಳು, ರಾಜಕಾರಣಿಗಳು ಅಥವಾ ಈ ಫ್ಯಾಕ್ಟ್ರಿ ಮಾಲೀಕರು ರೈತರಿಗೆ ಮಾಡುವಂಥ ದೊಡ್ಡ ಮೋಸ. ಯಾಕಂದ್ರೆ ಪ್ರತಿ ವರ್ಷ ನಾವು ಇಷ್ಟು ಹೋರಾಟ ಮಾಡಿದರೂ ಸಹಿತ ನಮ್ಮ ರೈತರಿಗೆ ಇವರು ಕಹಿಯನ್ನು ಹಂಚಲಿಕ್ಕತ್ತಾರ. ಅದು ಅಲ್ಲದೆ ಕಾಟಾದಲ್ಲಿ ತೂಕದಲ್ಲಿಯೂ ಸಹಿತ ಪ್ರತಿ ಒಂದು ಟ್ರಿಪ್ಪಿಗೆ 2ರಿಂದ 3 ಟನ್ ಪ್ರತಿ ಟ್ರಿಪ್ಪಿಗೂ ಸಹಿತ ಇವರು ಮೋಸ ಮಾಡಿದ್ದಾರೆ. ಯಾರೇ ಒಬ್ಬರು ಟ್ರ್ಯಾಕ್ಟರನ್ನು ತೂಕದಲ್ಲಿ ಮತ್ತೊಂದು ಕಡೆ ಅದನ್ನು ವೇಬ್ರಿಜ್ದಲ್ಲಿ ತೂಕ ಮಾಡಿ ಅಲ್ಲಿ ಫ್ಯಾಕ್ಟ್ರಿದಲ್ಲಿ ಮಾಡಿಸ್ತಾನಂತಂದ್ರೂ ಸಹಿತ ಅವರು ಅದನ್ನು ಬಿಡ್ತಾ ಇಲ್ಲ. ಸಂಪೂರ್ಣವಾಗಿ ಟ್ರ್ಯಾಕ್ಟರ್, ಲಾರಿ ಅಥವಾ ಅವ್ರದ್ದು ಒಂದು ಬಾಂಡನ್ನು ಕ್ಯಾನ್ಸಲ್ ಮಾಡಿ. ಅಂದ್ರೆ ನಮಗೇನಿದು ಅರ್ಥ ಆಗ್ಲಿಕ್ಕತ್ತದ ಅಂತಂದ್ರೆ ತೂಕದಲ್ಲಿಯೂ ಮೋಸ, ರೇಟದಲ್ಲಿಯೂ ಮೋಸ, ಅದಲ್ಲದೆ ಟ್ರಾನ್ಸ್ಪೋರ್ಟೇಷನ್ದಲ್ಲಿಯೂ ಸಹಿತ 5 ಕಿಲೋಮೀಟ್ರಿಗೆ ಅಷ್ಟೇ ರೇಟ, 500 100 ಕಿಲೋಮೀಟರ್ ತೊಗೊಂಬರುವಂಥ ರೈತರಿಗೂ ಸಹಿತ ಅಷ್ಟೇ ಇವರು ಟ್ರಾನ್ಸ್ಪೋರ್ಟೇಷನ್ ಹೊರೆಯನ್ನು ಹಾಕ್ಲಿಕ್ಕತ್ತಾರ. ನಾವು ಎಷ್ಟೋ ಸಲ ಸರ್ಕಾರಕ್ಕೆ, ಸಚಿವರಿಗೆ, ಶಿವಾನಂದ ಪಾಟೀಲ್ ಅವರಿಗೆ ಹೇಳ್ರೂ ಸಹಿತ ಕಿಂಚಿತ್ತೂ ವಿಚಾರ ಮಾಡ್ಲಾರ್ದೇನೆ. ಅದಲ್ಲದೆ ನಮ್ಮ ಉಸ್ತುವಾರಿ ಮಂತ್ರಿ ಅವರು ಸಹಿತ ಇದನ್ನ ಗಂಭೀರವಾಗಿ ಚರ್ಚೆ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮದು.
ಓಕೆ, ಇದು ಏನಂದ್ರೆ ರಮಾಕಾಂತ, ರೈತರ ಒಂದು ಸರ್ಕಾರದ ಮುಂದೆ ಇರ್ತಕ್ಕಂಥ ಒತ್ತಾಯ ಏನು ಸೂಕ್ತ ದರದ ಜೊತೆ ಜೊತೆಗೆ ಅನೇಕ ಬೇಡಿಕೆಗಳ ತೂಕ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒಂದು ವಾತಾವರಣ ಸರ್ಕಾರದ ಮೇಲೆ ಮಾಡ್ತಾ ಇದ್ರೆ, ಅಂದ್ರೆ ಸರ್ಕಾರ ಈ ಒಂದು ಬೇಡಿಕೆ ಒಪ್ಪದಿದ್ರೆ ನಮ್ಮ ಹೋರಾಟ ಇನ್ನಷ್ಟು ತೀವ್ರಗೊಳಿಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳುವಂಥದ್ದು ರಮಾಕಾಂತ್.
Okay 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 thank you Sridhar.